ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ. Welcomes to Vidya's Kitchen. ಬರ್ರಿ, ಇವತ್ತು ಒಂದು ಅರ್ಧ ತಾಸೊಳಗೆ ಚಪಾತಿ ಅಂದ್ರೆ ಪುಲ್ಕಾ ಮತ್ತು ಮೆಂತ್ಯ ಪಲ್ಯ ದಾಲ್ ಮಾಡೋದು ತೋರಿಸ್ತೀನಿ. ಫಸ್ಟ್ ನೋಡಿರಿ, ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಹೆಸರು ಬ್ಯಾಳೆ ಮತ್ತು ತೊಗರಿ ಬ್ಯಾಳೆ ಒಂದು ಕುಕ್ಕರ್ ಸಿಟಿ ಒಳಗೆ ಇಟ್ಟು ಒಂದು ಸ್ವಲ್ಪ ಅದಕ್ಕೆ ತುಪ್ಪ ಮತ್ತು 2 ಕಪ್ಪಷ್ಟು ನೀರು ಹಾಕೇನಿ, ಕುಕ್ಕರ್ ಇಟ್ಟೇನಿ. ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ, ಆಮೇಲೆ ಒಣ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡೇನಿ. ಫಸ್ಟಿಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಹಸಿ ಮೆಣ್ಸಿನ್ಕಾಯಿ, ಜಜ್ಕೊಂಡಿರೋ ಬೆಳ್ಳುಳ್ಳಿ, ಆಮೇಲೆ ಉಳ್ಳಾಗಡ್ಡಿ ಹೆಚ್ಕೊಂಡಿರೋದು ಒಂದು, ಆಮೇಲೆ ಒಂದೆರಡು ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿರಿ. ಸ್ವಲ್ಪ ಅವು ಉಮ್ಗೊಂಡ್ಮೇಲೆ ಟೊಮೆಟೊ ಹಾಕ್ರಿ, ಹೆಚ್ಕೊಂಡಿರೋ ಒಂದು ಟೊಮೆಟೊ ಹಾಕ್ರಿ. ಮೆಂತ್ಯ ಫ್ರೆಶ್ ಐತಿ, ಚೆನ್ನಾಗಿ ಅದನ್ನು ಕಟ್ ಮಾಡಿ ಇಟ್ಕೊಂಡೇನಿ, ಅಂದ್ರೆ ಕೈಲೇನ ಸೋಸಿ ಇಟ್ಕೊಂಡೇನಿ. ಕಟ್ ಮಾಡೋದೇನು ಬೇಕಾಗಿಲ್ಲ ನಿಮಗೆ, ಮತ್ತು ಇನ್ನೂ ಸಣ್ಣ ಬೇಕಂದ್ರೆ ಕಟ್ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಾಕ್ತೇನೆ. ಎಲ್ಲನೂ ಹಾಕಿ ಚೆಂದಾಗಿ ಫ್ರೈ ಮಾಡಿರಿ. ಇದು ಐರನ್ ಕಂಟೆಂಟ್ ಭಾಳ ಇರ್ತೈತಿ, ಮೆಂತ್ಯ ಆರೋಗ್ಯಕ್ಕೆ ಭಾಳ ಚಲೋ. ಸ್ವಲ್ಪ ಉಪ್ಪು ಹಾಕಾಕ್ತೇನೆ ರೀ. ಉಪ್ಪು ಒಗ್ಗರಣೆ ಒಳಗೆ ಹಾಕೋದ್ರಿಂದ ಲಘು ಇದಾಗ್ತೈತಿ. ಇದು ನೋಡಿರಿ, ಮೆಂತ್ಯ ಸೋಸಿ ನೀರೊಳಗೆ ಇಟ್ಟೇನಿ. ಇದನ್ನು ಡೈರೆಕ್ಟ್ ಇದಕ್ಕೆ ಹಾಕಾಕ್ತೇನೆ, ಒಗ್ಗರಣೆಗೆ ಹಾಕಾಕತ್ತೇನೆ. ಆಮೇಲೆ ಇದು ಭಾಳ ಹೊತ್ತು ಆಗಂಗಿಲ್ಲ, ಜಸ್ಟ್ ಒಂದು 30 ಸೆಕೆಂಡು ಅಥವಾ 1 ನಿಮಿಷ ಒಳಗೆ ಆಗಿಬಿಡ್ತೈತಿ, ಭಾಳ ಹೊತ್ತು ಆಗಂಗಿಲ್ಲ, ಇಮಿಡಿಯೇಟ್ ಫ್ರೈ ಆಗ್ತೈತಿ. ಆಮೇಲೆ ಗ್ಯಾಸ ಲೋ ಅಥವಾ ಮೀಡಿಯಮ್ ಒಳಗೆ ಇಟ್ಟು ಮಾಡಿರಿ, ಯಾವುದು ಹೈ ಇಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕೆಳಗ ಮೇಲೆ ಮಾಡಿದ್ರೆ ಆಗೇ ಬಿಡ್ತೈತಿ ಇದು, ಭಾಳ ಹೊತ್ತೇನು ಇಡೋದು ಅವಶ್ಯಕತೆ ಇಲ್ಲ. ಜಸ್ಟ್ ನಾ ಯಾಕೆ ಚಂದಾಗಿ ತಿರ್ವಾಡಾಕ್ತೇನಂದ್ರೆ ಈ ಟೊಮ್ಯಾಟೊ ಮತ್ತು ಈ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಫ್ಲೇವರ್ ಎಲ್ಲದಕ್ಕೂ ಕರೆಕ್ಟಾಗಿ ಮಿಕ್ಸ್ ಆಗಬೇಕಲ್ಲ, ಅದ್ರ ಸಲುವಾಗಿ ಚಂದಂಗೆ ಮಿಕ್ಸ್ ಮಾಡಾಕ್ತೇನೆ. ನೋಡಿರಿ, ಇಷ್ಟು ಮಾಡೋಷ್ಟೊತ್ತಿಗೆ ನಮ್ಗೆ ಅಲ್ಲಿ ಕುಕ್ಕರ್ ಆಗಿ ಬ್ಯಾಳೆ ಆಗಿರ್ತೈತಿ. ಭಾಳ ಅಂದ್ರೆ ಅರ್ಜೆಂಟ್ ಇದ್ದಾಗ ಹಿಂಗೆ ಅಡ್ಗೆ ಮಾಡಿದ್ರೆ ಫಟಾಫಟ ಆಗಿಬಿಡ್ತೈತಿ ನೋಡಿರಿ. ಒಂದೇ ಸತಿ ದಾಲ್ ಈ ಮೆಂತ್ಯಗೂ ಆಗ್ತೈತಿ ಮತ್ತು ಇನ್ನೊಂದು ದಾಲ್ ತಡ್ಕ ಮಾಡಾಕ್ತೇನೆ ನಾನು. ನೋಡಿರಿ, ದಾಲ್ ಆಗೈತಿ, ಚಂದಂಗೆ ಕುದೈತಿ. ಇದನ್ನು ಚಮಚಲೆ ಅಥವಾ ಕಡ್ಗೋಲೆ ಹಿಂಗೆ ಮುಗ್ಚಿದ್ರೆ ಚಲೋ ತಂಗೆ ಸ್ಮ್ಯಾಶ್ ಆಗಿ ಒಂದು ಅಳತಿ ಮಂದಾಗ ಚಲೋ ಇರ್ತೈತಿ. ಈಗ ನೋಡಿರಿ, ಇದನ್ನು ಮೆಂತ್ಯಗೆ ಹಾಕಾಕ್ತೀನಿ. ಅರ್ಧದಷ್ಟು ದಾಲ್ ಹಾಕ್ಕೊಳಾಕ್ತೇನೆ, ಯಾಕಂದ್ರೆ ಇನ್ನೊಂದು ಅರ್ಧ ನಾ ದಾಲ್ ತಡ್ಕ ಮಾಡಾಕ್ತೀನಿ. ಸ್ವಲ್ಪ ಬ್ಯಾಳೆ ಸಾರ್ಗತೆನ ಗಟ್ಟಿ ಬರ್ತೈತೆ ಸ್ವಲ್ಪ. ಇದು ಮೆಂತ್ಯದ ನೋಡಿರಿ ನಿಮ್ಮ ಕನ್ಸಿಸ್ಟೆನ್ಸಿ. ಇನ್ನೊಂದು ಸ್ವಲ್ಪ ನೀವು ನೀರು ಇಷ್ಟ ಇದ್ದರೆ ನೀರು ಹಾಕೋರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳತ್ತೀನಿ, ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ದಾಲ್ ಜೋಡಿ ಚಂದ ಮಿಕ್ಸ್ ಆಗ್ಬೇಕು. ಆಮೇಲೆ ಲೋ ಫ್ಲೇಮ ಇಡ್ಬೇಕು. ಜಸ್ಟ್ ಒಂದೇ ಒಂದು ನಿಮಿಷ ಕುದಿಸಿದ್ರೆ ಸಾಕು, ಭಾಳ ಹೊತ್ತೇನು ಬೇಕಾಗಿಲ್ಲ. ನಿಮ್ಗೆ ನೀರು ಬೇಕಂದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೊರಿ, ಇಲ್ಲಾಂದ್ರೆ ನಿಮ್ಗೆ ಇಷ್ಟ ಗಟ್ಟಿ ನಡೀತೈತೆ ಅಂದ್ರೆ ಓಕೆ. ಬಟ್ ಇದು ಮೆಂತ್ಯ ಪಲ್ಯ ಸ್ವಲ್ಪ ಹಿಂಗೆ ಬ್ಯಾಳೆ ಹಾಕಿರ್ತೀವಲ್ಲ, ಸ್ವಲ್ಪ ಆರಿದ ಮೇಲೆ ಗಟ್ಟಿ ಆಗ್ತೈತಿ. ಸೊ ಬೆಟ್ರ್ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಚಲೋ ಇರ್ತೈತಿ. ಇದನ್ನು ಮುಚ್ಚಿಡ್ತೇನೆ ರೀ ಒಂದು ನಿಮಿಷವರೆಗೂ. ಸಣ್ಣ ಇಟ್ಟೇನು ಒಲೆ, ಬಂದ್ ಮಾಡಿದ್ರೆ ಸಾಕು, 1 ನಿಮಿಷ ಆಗೈತಿ. ಇದು ನೋಡಿರಿ ದಾಲ್ ತಡ್ಕ ಅದು ಕುಕ್ಕರ್ನಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಆಮೇಲೆ ಅವ ಜಜ್ಕೊಂಡಿರೋ ಬೆಳ್ಳುಳ್ಳಿ, ಆಮೇಲೆ ಒಂದು ಒಣ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಅಲ್ಲ ಹಾಕಾಕ್ತೀನಿ. ಎಲ್ಲನೂ ಚೆನ್ನಾಗಿ ಚಟ್ಪಟ್ ಅಂದಮೇಲೆ ಒಂದು ಅರ್ಧದಷ್ಟು ಉಳ್ಳಾಗಡ್ಡಿ, ಅರ್ಧದಷ್ಟು ಟೊಮ್ಯಾಟೊ ಹಾಕಿ ಅವನು ಚೆಂದಾಗಿ ಫ್ರೈ ಮಾಡತ್ತೇನೆ.
ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಾಕ್ತೇನೆ, ಒಂದು ಚಿಟಿಕೆ ಅಷ್ಟು ಅರ್ಶಿಣ ಪುಡಿ ಹಾಕಾಕ್ತೇನೆ, ಉಪ್ಪು ಹಾಕಾಕ್ತೇನೆ. ಇವನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿರಿ. ಆಮೇಲೆ ಇದಾದ್ಮೇಲೆ ಕುದಿಸಿಟ್ಕೊಂಡಿರೋ ದಾಲ್ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಇದನ್ನೂ ಅಷ್ಟೇ. ಇದ್ರೊಳಗೆ ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ನಿಮ್ಗೆ ಹೆಂಗೆ ಕನ್ಸಿಸ್ಟೆನ್ಸಿ ಬೇಕು ಅದ್ರ ಮ್ಯಾಲೆ ನೀರು ಹಾಕೋರಿ. ಹಾಕ್ಕೊಂಡು ಒಂದು ಸೀಟಿ ಹೊಡೆಸಿದ್ರು ಓಕೆ, ಜಸ್ಟ್ ಹಂಗೆ ಓಪನ್ ಆಗಿ ಒಂದು ಕುದಿ ಕುದಿಸಿದ್ರು ಓಕೆ. ನಾನು ಒಂದು ಸೀಟಿ ಹೊಡ್ಸ್ಬಿಡ್ತೇನೆ, ಲಘು ಆಗ್ತೈತಿ. ಬೇಕಂದ್ರೆ ನುಗ್ಗಿಕಾಯಿನೂ ಹಾಕ್ಕೋಬೋದು. ನೋಡಿರಿ, ಇಲ್ಲಿ ಮೆಂತ್ಯ ಪಲ್ಯ ರೆಡಿ ಆಯ್ತು, ಆ ಕಡೆ ದಾಲ್ ತಡ್ಕ ಆಯಿತು. ಇನ್ನೊಂದು ಸ್ವಲ್ಪ ಫುಲ್ಕ ಮಾಡ್ತೇನೆ. ಫುಲ್ಕ ಅಂದ್ರೆ ಚಪಾತಿಗತೆನ ಸುಮ್ಮ ಒಂದು ಸ್ವಲ್ಪ ಎಣ್ಣೆ ಇಲ್ದಂಗೆ ಸಣ್ಣ ಸಣ್ಣ ಇರ್ತಾವೆ. ಈ ನಾರ್ತ್ ಸೈಡೆಲ್ಲ ಮಾಡ್ತಾರಲ್ಲ ರೋಟಿ ಫುಲ್ಕ ಅಂತಂದು, ಪೂರೆಗತೆ ಸಣ್ಣ ಸಣ್ಣ ಲಟ್ಟಿಸ್ಬೇಕು ರೀ. ಆಮೇಲೆ ತವಿ ಒಳಗೆ ಒಂದೇ ಸತಿ ಹಿಂಗೆ ಹಾಕಿದ ತಕ್ಷಣ ಜಸ್ಟ್ ಅದಕ್ಕೆ ಇದು ಚೇಂಜ್ ಆಗ್ತೈತಲ್ಲ, ಮತ್ತು ಹೊಳಿಸ್ಬಿಡೋದು, ಭಾಳ ಹೊತ್ತು ಬಿಡೋಂಗಿಲ್ಲ, ಒಂದು 30 ಸೆಕೆಂಡ್ ಅಷ್ಟೇ. ಆಮೇಲೆ ಇನ್ನೊಂದು ಸೈಡ್ ಗ್ಯಾಸ್ ಒಳಗೆ ಅದು ನಂದು ರೋಟಿ ಮೇಕರ್ದು ಸ್ಟ್ಯಾಂಡ್ ಐತಿ, ಅದ್ರೊಳಗೆ ನಾನು ಹಿಂಗೆ ಸುಡಾತೇನೆ. ನೀವು ಭಾಳ ಎಕ್ಸ್ಪೀರಿಯೆನ್ಸ್ ಇದ್ದರೆ ಡೈರೆಕ್ಟು ಸುಡ್ಬೋದು. ಆ್ಯಕ್ಚುಲಿ ನನಗೆ ಪರ್ಸ್ನಲಿ ಇವು ಭಾಳ ಇಷ್ಟ, ಚಪಾತಿಗಿಂತ ನನಗೆ ಇದು ಇಷ್ಟ. ಆದ್ರೆ ಒಂದಂದ್ರೆ ಇದು ಬಿಸಿ ಬಿಸಿ ತಿನ್ನಬೇಕು, ಆರ್ಸಕ್ಕೆ ಹೋಗಬಾರ್ದು. ಇದು ದಾಲ್ ಆಯಿತು, ಮತ್ತು ಮೇಥಿ ಆಯಿತು, ಮತ್ತು ಇದು ರೋಟಿ ಆಯಿತು. ಮಸ್ತ್ ಊಟ ಆಯ್ತು ನೋಡಿರಿ. ಬರೇ ಒಂದು ಅರ್ಧ ತಾಸೊಳಗೆ. ನಿಮ್ಗೆ ಅರ್ಜೆಂಟ್ ಇರ್ತೈತಿ, ಸಡನ್ನಾಗಿ ಎಲ್ಲನೂ ಅಡ್ಗೆ ಮಾಡ್ಬೇಕಾಗಿರ್ತೈತಲ್ಲ, ಹಿಂಗೆ ಮಾಡಿರಿ, ಮಸ್ತ್ ಆಗ್ತೈತಿ. ಆಮೇಲೆ ಅಗದಿ ಹೆಲ್ದಿ ಊಟ ಇದು. ದಾಲು ಭಾಳ ಪ್ರೋಟೀನ್ ಇರ್ತೈತಿ, ಮೆಂತ್ಯ ಒಳಗೆ ಫುಲ್ ಐರನ್ ಇರ್ತೈತಿ, ಮತ್ತು ಇದು ಚಪಾತಿ ಗೋಧಿ ಹಿಟ್ಟಿನ ಚಪಾತಿ ಐತಿ. ಆಮೇಲೆ ಎಲ್ಲಿ ಎಣ್ಣೆ ಇಲ್ಲ ನೋಡಿರಿ, ಜಸ್ಟ್ ಒಗ್ಗರ್ಣೆಗೆ ಏನು ಒಂದು ಟೀ ಸ್ಪೂನ್ ಯೂಸ್ ಮಾಡೇವಿ ಅಷ್ಟೇ, ಮತ್ತೇನು ಹಾಕ್ಕೊಂಡಿಲ್ಲ. ಫಸ್ಟ್ ಕ್ಲಾಸ್ ಊಟ ರೆಡಿ ಆಗ್ತೈತಿ. ಆಮೇಲೆ ಹೊಟ್ಟೆ ತುಂಬ ತಿನ್ಬೋದು. ಆಮೇಲೆ ಡಯಟ್ ಯಾರು ಮಾಡೋರು ಇರ್ತಿರಲ್ಲ, ಈ ಥರ ತಾಲಿ ಮಾಡ್ಕೋರಿ. ಈ ಕಡೆ ಇದನ್ನು ಆಗ್ತೈತಿ ನಿಮ್ಗೆ, ತಪ್ಪಲು ಪಲ್ಯನೂ ಆಗ್ತೈತಿ, ಫೈಬರ್ ಇರೋದು. ಆಮೇಲೆ ಚಲೋ ಹಿಟ್ಟು ಹಚ್ಚಿ ಚಪಾತಿ ಇದ್ದಂಗೆ ಇರ್ತೈತಿ, ಚಂದ ಉಬ್ಬಿರ್ತಾವೆ, ಬಿಸಿ ಬಿಸಿ ತಿನ್ನಕ್ಕೆ ಮಸ್ತ್ ಅನ್ನಿಸ್ತೈತಿ. ಆಮೇಲೆ ದಾಲ್ ಇರ್ತೈತಿ, ಅದು ಒಂಥರ ಸೂಪ್ ಥರ ಕುಡಿದು ಹೊಟ್ಟೆ ತುಂಬ್ತೈತಿ. ಇದು ಡಯಟ್ದವ್ರಿಗೂ ಆಯಿತು, ಆಮೇಲೆ ನಾರ್ಮಲ್ ಸಣ್ಣ ಮಕ್ಕಳದು ಇದ್ದವ್ರಿಗಾಯಿತು, ಎಲ್ಲರಿಗೂ ಚಲೋ ಅನ್ನಿಸ್ತೈತಿ, ಬಾಣ್ತಿಯರಿಗೂ ಎಲ್ಲರಿಗೂ ಚಲೋ ಆಗ್ತೈತಿ. ಜಸ್ಟ್ ಆಮೇಲೆ ನಾನು ಒಂದು ಸ್ವಲ್ಪ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೇನಿ, ಅದು ಹಾಕ್ಕೊಳತ್ತೇನೆ. ಇದ್ರ ರೆಸಿಪಿನ ಆಲ್ರೆಡಿ ಶೇರ್ ಮಾಡೇನಿ, ನಿಮಗೆ ಬೇಕಂದ್ರೆ ಕಮೆಂಟ್ ಬಾಕ್ಸು ಹಾಕಿರಿ, ಮತ್ತು ನಾ ಡಿಸ್ಕ್ರಿಪ್ಷನ್ ಬಾಕ್ಸು ಬರಿತೀನಿ. ಇದ್ರ ಸೈಡ್ ಉಪ್ಪಿನಕಾಯಿ, ಲೆಮನ್ ಏನರ ನಿಂಬೆಹಣ್ಣು, ಉಳ್ಳಾಗಡ್ಡಿ ಅಥವಾ ಸೌತೆಕಾಯಿ, ಗಜ್ಜರಿ ಏನರ ಇಟ್ಕೊಂಡು ತಿನ್ನಿರಿ, ಚಲೋ ಹೆಲ್ದಿ ಫುಡ್ ಇರ್ತೈತಿ. ಟ್ರೈ ಮಾಡಿರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Have a nice day.